ಯಾವ ವ್ಯಕ್ತಿಯ ಬಗ್ಗೆ ನೀವು ಯಾವ ವ್ಯಕ್ತಿಯನ್ನು ಉದ್ದೇಶ ಇಟ್ಟು ನೀವು ಮಾಡ್ತೀರೋ ಆ ವ್ಯಕ್ತಿ ನಿಮಗೆ ಫೋನ್ ಮಾಡ್ತಾರೆ, ಸರಿನಾ? Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ತಾ ಇರೋವಂಥ ಸ್ಪೆಷಲ್ ಟೆಕ್ನಿಕ್ ಏನಪ್ಪ ಅಂದರೆ, ನೀವು ಯಾರನ್ನಾರು ನೀವು ಇಷ್ಟಪಟ್ಟಿರ್ತೀರ, ಫ್ರೆಂಡ್ಸ್ ಆಗಿರ್ತಾರೆ, ಗೊತ್ತಿರೋರು, ರಿಲೇಷನ್ಗಳು, ಲವರ್ಗಳು, ಯಾರಾದರೂ ಆಗಿರಲಿ, ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಾದರೂ ಆಗಿರಲಿ, ದೂರ ಆಗಿದ್ದರೆ, ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೆ, ಬೇಜಾರಾಗಿ ದೂರ ಆಗಿದ್ದರೆ, ಫೋನ್ ಬ್ಲಾಕ್ ಮಾಡಿರ್ತಾರಲ್ಲ, ಎಕ್ಸ್ಪೆಷಲಿ ಅವ್ರಿಗೆ ಫೋನ್ ಬ್ಲಾಕ್ ಮಾಡಿದರೆ ಅದನ್ನು ನೀವು ತೆಗೆಸುವಂಥ ತಂತ್ರ ಏನಪ್ಪ, ಇದು ಮಾಡಿದ ತಕ್ಷಣ ಫೋನ್ ಬ್ಲಾಕ್ ತೆಗಿತಾರಾ ಅಂತ ಯೋಚನೆ ಮಾಡ್ಬೋದು. ಆದರೆ ಸೈಂಟಿಫಿಕ್ಕಾಗಿ ಸೈಂಟಿಫಿಕ್ಕಾಗಿ ಆಗಲ್ಲ. ಆದರೆ ನೀವು ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿದರೆ ಹಾಗೆ ಆಗುತ್ತೆ, ಸರಿನಾ? ನಂಬಿಕೆಯಿಂದ ಮಾಡಬೇಕು. ನೀವು ಇದನ್ನು ಮಾಡಬೇಕಾದ್ರೆ ಯಾರಿಗೂ ಹೇಳೋಂಗಿಲ್ಲ, ಫಸ್ಟಾಗಿ ಯಾರಿಗೂ ಹೇಳಬೇಡಿ. ಆಮೇಲೆ ನೀವು ದುಃಖ, ಬೇಜಾರು, ಕಷ್ಟ, ನೋವು, ಕಣ್ಣೀರು ಇಟ್ಕೊಂಡು ಮಾಡೋಂಗಿಲ್ಲ. ಇವಿಷ್ಟನ್ನು ನೀವು ಬಿಟ್ಟುಬಿಟ್ಟು ಕೂಲಾಗಿ, ಫ್ರೀಯಾಗಿ, ಕೂಲ್ ಮೈಂಡೆಡಾಗಿ ನೀವು ಮಾಡಬೇಕಾಗತ್ತೆ, ಸರಿನಾ? ಕೃಷ್ಣ ಕವಚ Preeti Tantra ಅಂತ. ಸ್ನೇಹಿತರೆ, ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಶ್ರದ್ಧೆಯಿಂದ ನಂಬಿಕೆಯಿಂದ ನೀವು ಮಾಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಬರೋಕ್ಕೆ ಚಾನ್ಸಸ್ ಇದೆ, ಸರಿನಾ? ನಿಮ್ಮ ನಂಬಿಕೆ ಮೇಲೆ ಬಿಟ್ಟಿದ್ದಷ್ಟೇ, ನಾನು ಯಾವುದನ್ನು ಫೋರ್ಸ್ಫುಲಿ ಹೇಳೋದಿಲ್ಲ, ಸರಿನಾ? ನಾನು ನಿಮ್ಮ ನಂಬಿಕೆಗೋಸ್ಕರ ನಾನು ಹೇಳ್ತೀನಿ. ನಂಬಿಕೆ ಇಟ್ಟು ಮಾಡಿದ್ರೆ ಮಾತ್ರ ನಾವು ಏನು ಬೇಕಾದ್ರೂ ಪಡಿಬೋದು, ಸರಿನಾ? ನಂಬಿಕೆ ಇಲ್ಲದೆ ನೀವು ಏನೂ ಮಾಡೋಕ್ಕಾಗಲ್ಲ, ಏನೂ ಪಡೆಯೋಕ್ಕಾಗಲ್ಲ. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಹೇಳ್ತೀನಿ. ನಾನು ಹೇಳ್ತಾ ಇದ್ದೀನಿ, ಮತ್ತೆನೂ ಹೇಳ್ತೀನಿ, ನಂಬಿಕೆ ಇಲ್ಲ ಅಂದರೆ ನೀವು ಏನನ್ನು ಟ್ರೈ ಮಾಡಬೇಡಿ, ಸರಿನಾ? ನಂಬಿಕೆ ಇಲ್ಲ ಅಂದರೆ ನೀವು ಏನನ್ನು ಮಾಡಬೇಡಿ. ಆಗುತ್ತಾ ಹೋಗುತ್ತಾ, ನಿಜವಾಗ್ಲೂ ಆಗುತ್ತಾ, ಈ ಥರ ಎಲ್ಲ ನಂಬಿಕೆ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ, ಕೇಳೋಕ್ಕೆ ಹೋಗಬೇಡಿ, ಸರಿನಾ? ನೀವು ನಂಬಿಕೆಯಿಂದ ಮಾಡಿ, ಹಾಗೇ ಆಗುತ್ತೆ, ಸರಿನಾ? ಈಗ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವ್ದ್ಯಾವುದು ಅಂದರೆ, ಒಂದು ಲೋಟ ಹಾಲು, ಸರಿನಾ? ಒಂದು ಲೋಟ ಹಾಲು, ಸ್ವಲ್ಪ ಒಂದೆರಡು ತುಳಸಿ ಎಲೆ, ಸರಿನಾ? ಒಂದು ಪೇಪರು, ಬಿಳಿ ಪೇಪರು, ಆಮೇಲೆ ಒಂದು ಕೆಂಪು ಬಣ್ಣದ ಪೆನ್ನು. ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ತಂತ್ರವನ್ನು ಹೇಗೆ ಮಾಡಬೇಕು ಅಂದರೆ, ನೀವು ಒಂದು ಶುದ್ಧವಾದ ಸ್ವಚ್ಛ ಜಾಗದಲ್ಲಿ ಕೂತ್ಕೊಳ್ಳಿ. ನಿಮ್ಮ ಮೈಂಡು ಫ್ರೀಯಾಗಿರಬೇಕು, ತಣ್ಣಗೆ ತಂಗಾಳಿ ಬೀಸ್ತಾ ಇರಬೇಕು. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಜಾಗವನ್ನು ಹುಡ್ಕೊಳ್ಳಿ, ಸರಿನಾ? ನೀವೇನು ಮಾಡಬೇಕು ಅಂತಂದರೆ, ನಂಬಿಕೆಯಿಂದ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ನೀವು ಆ ಬಿಳಿ ಪೇಪರ್ ಇರುತ್ತಲ್ಲ, ಆ ಬಿಳಿ ಪೇಪರ್ ಮೇಲೆ ಅವರ ಫೋನ್ ನಂಬರ್ ಅಥವಾ ಅವರ ಹೆಸರನ್ನು ಬರೀರಿ. ಅವರನ್ನು, ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ. ಅವರ ಹೆಸರನ್ನು, ಅವರ ಫೋನ್ ನಂಬರನ್ನು ಬರೀರಿ. ಯಾವುದಾದ್ರೂ ಒಂದನ್ನು ಬರೀರಿ. ಆಮೇಲೆ ಏನು ಮಾಡಬೇಕು ಅಂದರೆ, ಅದೇ ಕೆಂಪು ಬಣ್ಣದಲ್ಲಿ ನೀವು ಹೀಗೆ ಅವರ ಹೆಸರನ್ನ ಬರೆದ ಮೇಲೆ ಆ ಹೆಸರಿನ ಸುತ್ತ ಹೀಗೆ ಹೃದಯ ಆಕಾರದ ಚಿತ್ರವನ್ನು ಬರೀರಿ. ಹೆಸರನ್ನ ಮಧ್ಯದಲ್ಲಿ ಬರೆದಿರ್ತೀರಾ, ಫೋನ್ ನಂಬರ್ ಬರೆದಿರ್ತೀರಾ, ಅದರ ಮೇಲ್ಗಡೆ ಹಾಳೆಯಿಂದ ಮೇಲ್ಗಡೆ ಹೀಗೆ ಹೃದಯಾಕಾರದಲ್ಲಿ ಒಂದು ಚಿತ್ರವನ್ನು ಬರೀತೀರಾ, ಸರಿನಾ? ಅದನ್ನು ಬರೆದ ಮೇಲೆ ಏನು ಮಾಡ್ತೀರಾ, ನೀವು ಅದನ್ನು ಮುಂದೆ ಇಟ್ಕೊಂಡು ನೀವು ನಿಮ್ಮ ಕೈಯಲ್ಲಿ ತುಳಸಿಯನ್ನು ತಗೋತೀರಾ. ತುಳಸಿ ಎಲೆಯನ್ನು ತಗೊಂಡು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಹೇಳೋಕ್ಕೆ ಶುರು ಮಾಡ್ತೀರಾ. ಸ್ನೇಹಿತರೆ, ಆ ತುಳಸಿಯನ್ನು ಕೈಯಲ್ಲಿ ಹಿಡ್ಕೊಳ್ಳಿ, ನಿಮ್ಮ ಮುಂದೆ ನೀವು ಬರೆದಿರೋ ಪೇಪರನ್ನು ಇಟ್ಕೊಳ್ಳಿ. ಆಮೇಲೆ ನೀವು ಆ ವ್ಯಕ್ತಿಯ, ನೀವು ಯಾರು ಫೋನ್ ಮಾಡಬೇಕು, ಯಾರ ಜೊತೆ ಮಾತಾಡಬೇಕು, ಯಾರು ನಿಮಗೆ ಬ್ಲಾಕ್ ತೆಗಿಬೇಕು, ಆ ವ್ಯಕ್ತಿಯ ನಗುಮುಖವನ್ನು, ಅವ್ರು ಮಾತಾಡ್ತಿದ್ದ ರೀತಿಯನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ, ವಿಸ್ಲೈಸ್ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನೀವು ಈ ವಿಸ್ಲೈಸ್ ಮಾಡಿಕೊಂಡು ನಾನು ಹೇಳೋ ಅಂಥ ಈ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ ಇಪ್ಪತ್ತೊಂದು ಸಲ, ಸರಿನಾ? ಓಂ ಶ್ರೀ ಕೃಷ್ಣಾಯ ಪ್ರೀತಿಕರಾಯ ನಮಃ ಅಂತ ನೀವು ಭಕ್ತಿಯಿಂದ ಇಪ್ಪತ್ತೊಂದು ಸಲ ಹೇಳಿ, ಸರಿನಾ? ಇಪ್ಪತ್ತೊಂದು ಸಲ ಹೇಳಿದ ಮೇಲೆ ನೀವು ಆ ತುಳಸಿಯನ್ನು, ಈಗ ನೀವು ಅವ್ರ ಉದ್ದೇಶ ಏನು ಇಟ್ಕೊಂಡಿರ್ತೀರಾ, ನೀವು ಇಮ್ಯಾಜಿನ್ ಮಾಡ್ಕೋತೀರಾ, ಅವ್ರು ನಗ್ತಾ ಇರ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ, ನಿಮ್ಗೆ ಫೋನ್ ಮಾಡ್ತಾರೆ, ಬ್ಲಾಕ್ ತೆಗಿತಾರೆ, ಈ ರೀತಿ ನೀವು ವಿಜುವಲೈಸ್ ಮಾಡ್ಕೋತೀರಾ. ನೀವು ಭಕ್ತಿಯಿಂದ ಕೇಳ್ಕೊತೀರಾ, ಅವ್ರು ನಮಗೆ ಫೋನ್ ಮಾಡೇ ಮಾಡಲೇಬೇಕು, ಬ್ಲಾಕ್ ತೆಗಿಲೇಬೇಕು, ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡಲೇಬೇಕು ಅಂತೇಳಿ ಕೇಳ್ಕೊತೀರಾ. ಕೇಳ್ಕೊಂಡು ಈ ಮಂತ್ರವನ್ನು ನೀವು ಹೇಳ್ಕೊಂಡು ನೀವೇನು ಮಾಡ್ತೀರಾ, ಆ ತುಳಸಿಯನ್ನು ನೀವು ಆ ಲೋಟ ಹಾಲು ಹೇಳಿದ್ನಲ್ಲ, ಹಾಲಿನ ಒಳಗಡೆ ಹಾಕ್ಬಿಡಿ, ಸರಿ? ಹಾಲಿನ ಒಳಗಡೆ ಹಾಕ್ಬಿಟ್ಟು ಅದನ್ನು ನೀವು ಕುಡಿಯೋಕೆ ಹೋಗಬೇಡಿ. ಆ ತುಳಸಿ ಹಾಲು ಎರಡನ್ನ ಸೇರಿಸಿ ತಗೊಂಡೋಗಿ ಯಾವ್ದಾದ್ರು ಗಿಡ ಅಥವಾ ಮರದ ಕೆಳಗಡೆ ಹಾಕ್ಬಿಡಿ, ಸರಿನಾ? ನೀವು ಇದನ್ನು ಪ್ರತಿದಿನ ಮಾಡಿ, ಅಟ್ಲೀಸ್ಟ್ ಏಳರಿಂದ ಹನ್ನೊಂದು ದಿನ ಇದನ್ನು ನೀವು ಮಾಡ್ಕೊಂಡು ಬನ್ನಿ. ಖಂಡಿತ ಸ್ನೇಹಿತರೆ, ನೀವು ಯಾವ ವ್ಯಕ್ತಿಯ ಬಗ್ಗೆ, ನೀವು ಯಾವ ವ್ಯಕ್ತಿಯನ್ನು ಉದ್ದೇಶ ಇಟ್ಟು ನೀವು ಮಾಡ್ತೀರೋ ಆ ವ್ಯಕ್ತಿ ನಿಮಗೆ ಫೋನ್ ಮಾಡ್ತಾರೆ, ಸರಿನಾ? ಏನಾದರೂ ನಿಮಗೆ ಆದ ಅನುಭವವನ್ನು ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ, ಸರಿನಾ? ಅಂದರೆ ಈ ತಂತ್ರವನ್ನು ಯಾವ ದಿನ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು? ನೀವು ಈ ತಂತ್ರವನ್ನು ಶುಕ್ರವಾರ ಮತ್ತು ಪೌರ್ಣಮಿ ದಿನ ಮಾಡಿದರೆ ಸಾಕು, ಅವತ್ತಿಂದ ಶುರು ಮಾಡಿ, ಸರಿನಾ? ಶುಕ್ರವಾರ ಒಂದೇ ದಿನ ಮಾಡಿ ಸುಮ್ಮನೆ ಆಗ್ಬಿಡ್ಬೇಡಿ, ಶುಕ್ರವಾರ ಅಥವಾ ಪೌರ್ಣಮಿ ದಿನ ಶುರು ಮಾಡಿ, ಸರಿನಾ? ಅವತ್ತಿಂದ ಏಳು ದಿನ ಅಥವಾ ಹನ್ನೊಂದು ದಿನದವರೆಗೆ ನೀವು ಇದನ್ನು ಮಾಡಬೇಕು. ಆಮೇಲೆ ಇದನ್ನು ಎಷ್ಟು ಗಂಟೆ ಮಾಡಬೇಕು ಅಂದರೆ ರಾತ್ರಿ ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ನೀವು ಮತ್ತೆ ಅದನ್ನು ಮತ್ತೆ ನಮಗೆ ರಿಪೀಟಾಗಿ ಕ್ವಶನ್ ಕೇಳಬೇಡಿ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಡೌಟ್ ಇದ್ದರೆ ಮಾತ್ರ ನನಗೆ ಕಾಮೆಂಟಲ್ಲಿ ತಿಳಿಸಿ, ವಿಡಿಯೋನ ಮತ್ತೆ ನೋಡಿ, ಸರಿನಾ? ಮತ್ತೆ ನೋಡಿ, ಮತ್ತೆ ಮತ್ತೆ ಅದೇನು ಇದೇನು ಅಂತ ಮಾತ್ರ ಡೌಟ್ಸ್ ಕೇಳಬೇಡಿ ಸ್ನೇಹಿತರೆ. ನಂಬಿಕೆಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ. ನೀವು ಆ ವ್ಯಕ್ತಿಯಿಂದ ವ್ಯಕ್ತಿಯಿಂದ ಫೋನ್ ಬಂದೇ ಬರುತ್ತೆ ಅನ್ನೋ ನಂಬಿಕೆಯಿಂದ ಉದ್ದೇಶ ಇಟ್ಕೊಂಡು ನೀವು ಇದನ್ನು ಮಾಡಿ, ಭಕ್ತಿಯಿಂದ ಮಾಡಿ, ಸರಿನಾ? ಎರಡೆರಡು ಮನ್ಸು ಇಟ್ಕೊಂಡು ಅಪನಂಬಿಕೆಯಿಂದ ನೀವು ಏನನ್ನೂ ಮಾಡಬೇಡಿ, ಸರಿನಾ? ಭಕ್ತಿಯಿಂದ ಮಾತ್ರ ನೀವು ಮಾಡಿ, ಅವ್ರು ಫೋನ್ ಮಾಡ್ತಾರೆ, ಬ್ಲಾಕ್ ತೆಗಿತಾರೆ, ಸರಿನಾ? ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ಮೇಲೂ ನಾನು ಏನಾದ್ರು ಕ್ಲಿಯರಾಗಿ ಏನಾದ್ರು ವಿಷಯ ಹೇಳಿಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಪ್ರತಿದಿನ ಮಾಡಬೇಕು, ಒಂದೇ ದಿನ ಅಲ್ಲ ಸ್ನೇಹಿತರೆ. ಪ್ರತಿದಿನ ಹೊಸ ಹಾಳೆನಲ್ಲಿ ನೀವು ಬರಿಬೇಕಾಗುತ್ತೆ, ಸರಿನಾ? ಹೊಸ ಹಾಳೆನಲ್ಲಿ ಬರೀರಿ, ಹೊಸದಾಗಿ ಹೊಸದಾಗಿ ಹಾಲು ತಗೊಳ್ಳಿ, ಹೊಸದಾಗಿ ತುಳಸಿ ಎಲೆಯನ್ನು ಬಳಸಿ, ಸರಿನಾ? ಹಳೆ ಹಾಳೆನ ಏನು ಮಾಡಬೇಕು? ಹಳೆ ಹಾಳೆನ ಗುಪ್ತವಾಗಿ ಯಾರಿಗೂ ಗೊತ್ತಾಗದಿರೋ ಹಾಗೆ ನೀವು ಯಾವ್ದಾದ್ರು ಗಿಡ ಅಥವಾ ಮರದ ಅಡಿನಲ್ಲಿ ಹಾಕಿಡ್ಬೋದು, ಇಲ್ಲ ಅಂದರೆ ಬೆಂಕಿನಲ್ಲಿ ಸುಡ್ಬೋದು. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಹರಿಯಕ್ಕೆ ಹೋಗಬೇಡಿ, ಸರಿನಾ? ಹಳೆ ಹಿಂದಿನ ದಿನ ಮಾಡಿದ್ದನ್ನು ನೀವು ಇವತ್ತು ಹರಿಯಕ್ಕೆ ಹೋಗಬೇಡಿ. ಬೇಕಾದರೆ ಅದನ್ನು ನೀರಿನಲ್ಲಿ ಬಿಡ್ಬೋದು, ಯಾವ್ದಾದ್ರು ಗಿಡ ಅಥವಾ ಮರದ ಕೆಳಗಡೆ ಅದನ್ನು ಸಣ್ಣದಾಗಿ ಫೋಲ್ಡ್ ಮಾಡಿ ಯಾರಿಗೂ ಗೊತ್ತಾಗದಿರೋ ಹಾಗೆ ಇಡ್ಬೋದು, ಸರಿನಾ? ನೀವು ಅದನ್ನು ಹರಿಯೋಕ್ಕೆ ಹೋಗಬೇಡಿ, ಸರಿನಾ? ಇಷ್ಟನ್ನು ನೀವು ಮಾಡ್ಕೊಂಡು ಬನ್ನಿ. ಪ್ರತಿದಿನ ಹೊಸ ಹಾಳೆನಲ್ಲಿ ಬಳಸಬೇಕಾಗತ್ತೆ, ಹಾಳೆನಲ್ಲಿ ಮಾಡಬೇಕಾಗತ್ತೆ, ಸರಿನಾ? ಸ್ನೇಹಿತರೆ, ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ನನಗೆ ಕೇಳಿ, ಕಾಮೆಂಟ್ ಮಾಡಿ ಕೇಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ manifestation ವಿಡಿಯೋಗಳಿಗಾಗಿ ಏನು ಮಾಡಬೇಕು? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಸರಿನಾ? ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ take care guys, bye, love you all.